ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರುಕಟ್ಟೆಯ ಈರುಳ್ಳಿ ಯಾವ ರೇಟು ನಡೆದಿದೆ ಅನ್ನೋದು ನಾವು ನೋಡ್ತಾ ಇದ್ದೀವಿ. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 29 ಏಪ್ರಿಲ್ 2024. ಈ ಸೋಮವಾರದ ಕರ್ನಾಟಕ ಕೃಷಿ ಮಾರುಕಟ್ಟೆಯ ಯಾವ್ಯಾವ ಮಾರುಕಟ್ಟೆಯಲ್ಲಿ ಈರುಳ್ಳಿ ಎಷ್ಟು ರೇಟು ಹೋಗಿದೆ, ಎಷ್ಟು ರೇಟು ನಡೆದಿದೆ ಅನ್ನೋದು ನೋಡ್ತಿದ್ದೀವಿ. ಮತ್ತು ಇಲ್ಲಿ ನಾವು ಬಂದು ಒಂದು ಕ್ವಿಂಟಲಿಗೆ ಎಷ್ಟು ರೂಪಾಯಿ ಈರುಳ್ಳಿ ಬೆಲೆ ಹೋಗಿದೆ ಅನ್ನೋದು ನೋಡ್ತಿದ್ದೀವಿ. ಅದೇ ವಿಧವಾಗಿ ಎಷ್ಟು ಈರುಳ್ಳಿ ಚೀಲಗಳು ಬಂದಿವೆ ಮಾರ್ಕೆಟ್ಗೆ ಅನ್ನೋದು ಸಹ ನೋಡ್ತಿದ್ದೀವಿ. ಮೊದಲಾಗಿ ಉಡುಪಿ ಮಾರುಕಟ್ಟೆಯಲ್ಲಿ ಈರುಳ್ಳಿ 48 ಈರುಳ್ಳಿ ಚೀಲಗಳೆಂಬುದು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ 2000, ಹೆಚ್ಚಿನ ಬೆಲೆ 2500 ರೂಪಾಯಿ, ಮಧ್ಯಸ್ಥ ಬೆಲೆ 2300 ರೂಪಾಯಿ ರೇಟ್ ಎಂಬುದು ಉಡುಪಿ ಮಾರ್ಕೆಟಲ್ಲಿ ರೇಟ್ ಎಂಬುದು ನಡೆದಿದೆ. ಇನ್ನು ಗೌರಿಬಿದನೂರು ಮಾರ್ಕೆಟಲ್ಲಿ ಈರುಳ್ಳಿ ಕಡಿಮೆ ಬೆಲೆ 1500, ಹೆಚ್ಚಿನ ಬೆಲೆ 2500, ಮಧ್ಯಸ್ಥ ಬೆಲೆ 2000 ರೂಪಾಯಿ. ಚಿಕ್ಕಮಗಳೂರು ಮಾರ್ಕೆಟಲ್ಲಿ ಇತರೆ ವೆರೈಟಿ ಈರುಳ್ಳಿ 189 ಚೀಲಗಳೆಂಬುದು ಟೆಂಡರಿಂಗ್ ಆಗಿವೆ. ಕಡಿಮೆ ಬೆಲೆ ಇಲ್ಲಿ ಒಂದು ಕ್ವಿಂಟಲಿಗೆ ಕಡಿಮೆ ಬೆಲೆ ಬಂದು 1840 ರೂಪಾಯಿ ರೇಟ್ ಎಂಬುದು ಕಡಿಮೆ ಬೆಲೆ ಹೋಗಿದೆ. ಇನ್ನು ಹೆಚ್ಚಿನ ಬೆಲೆ ಬಂದು 2040 ರೂಪಾಯಿ, ಮಧ್ಯಸ್ಥ ಬೆಲೆ 1940 ರೂಪಾಯಿ ರೇಟ್ ಎಂಬುದು ಚಿಕ್ಕಮಗಳೂರು ಮಾರ್ಕೆಟಲ್ಲಿ ಈರುಳ್ಳಿ ಬೆಲೆ ಹೋಗಿದೆ. ಇನ್ನು ದಾವಣಗೆರೆ ಮಾರ್ಕೆಟಲ್ಲಿ ಈರುಳ್ಳಿ 245 ಚೀಲಗಳು, ಈರುಳ್ಳಿ ಚೀಲಗಳು ಎಂಬುದು ಟೆಂಡರಿಂಗ್ ಆಗಿವೆ. ಇಲ್ಲಿ ಕಡಿಮೆ ಬೆಲೆ ಬಂದು ಸ್ಟಾರ್ಟಿಂಗ್ ಬೆಲೆ 500 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ಹೆಚ್ಚಿನ ಬೆಲೆ ನೋಡಿದರೆ 1950 ರೂಪಾಯಿ. ಇನ್ನು ಮಧ್ಯಸ್ಥ ಬೆಲೆ, ಮೀಡಿಯಂ ಬೆಲೆ ಬಂದು 1300. ಬೆಂಗಳೂರು ಮಾರ್ಕೆಟಲ್ಲಿ ಈರುಳ್ಳಿ 15,710 ಚೀಲಗಳೆಂಬುದು ಟೆಂಡರಿಂಗ್ ಅನ್ನೋದು ಆಗಿವೆ ಅತ್ಯಧಿಕವಾಗಿ. ಇನ್ನು ಇಲ್ಲಿ ಕಡಿಮೆ ಬೆಲೆ ಸ್ಟಾರ್ಟಿಂಗ್ ಬೆಲೆ ಬಂದು 1700 ರೂಪಾಯಿ ರೇಟ್ ಎಂಬುದು ಸ್ಟಾರ್ಟಿಂಗ್ ಬೆಲೆ ಎಂಬುದು ಹೋಗಿದೆ. ಇನ್ನು ಹೆಚ್ಚಿನ ಬೆಲೆ 2100 ರೂಪಾಯಿ ಟಾಪ್ ಕ್ವಾಲಿಟಿ, ಮಧ್ಯಸ್ಥ ಬೆಲೆ 1800 ರೂಪಾಯಿ. ಬೆಂಗಳೂರು ಮಾರ್ಕೆಟಲ್ಲೇ ಪೂನಾ ವೆರೈಟಿ ಈರುಳ್ಳಿ ಇಲ್ಲಿ 10,473 ಈರುಳ್ಳಿ ಚೀಲಗಳೆಂಬುದು ಟೆಂಡರಿಂಗ್ ಆಗಿವೆ. ಇಲ್ಲಿ ಸ್ಟಾರ್ಟಿಂಗ್ ಬೆಲೆ ಬಂದು 1000 ರೂಪಾಯಿ, ಇನ್ನು ಟಾಪ್ ಕ್ವಾಲಿಟಿ ಬಂದು 2100, ಮೀಡಿಯಮ್ ಕ್ವಾಲಿಟಿ 1700 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಬೆಂಗಳೂರು ಮಾರ್ಕೆಟಲ್ಲಿ ಬೆಂಗಳೂರು ಸಣ್ಣ ಈರುಳ್ಳಿ 10,472 ಚೀಲಗಳೆಂಬುದು ಟೆಂಡರಿಂಗ್ ಆಗಿವೆ. ಕಡಿಮೆ ಬೆಲೆ ಸ್ಟಾರ್ಟಿಂಗ್ ಬೆಲೆ ಬಂದು 500 ರೂಪಾಯಿ. ಟಾಪ್ ಕ್ವಾಲಿಟಿ ಅಂದರೆ ಹೆಚ್ಚಿನ ಬೆಲೆ ಬಂದು 1200 ರೂಪಾಯಿ, ಮೀಡಿಯಮ್ ಬೆಲೆ ಬಂದು 700 ರೂಪಾಯಿ. ಇನ್ನು ಬೆಂಗಳೂರು ಮಾರ್ಕೆಟಲ್ಲಿ ಸ್ಥಳೀಯ ಈರುಳ್ಳಿ ಬಂದು ಇಲ್ಲಿ 15,710 ಚೀಲಗಳೆಂಬುದು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ 1200, ಹೆಚ್ಚಿನ ಬೆಲೆ 1700, ಮಧ್ಯಸ್ಥ ಬೆಲೆ 1400 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇದು ಬಂದು ಒಂದು ಕ್ವಿಂಟಲಿಗೆ. ಇನ್ನು ಬಂಗಾರಪೇಟೆ ಮಾರ್ಕೆಟಲ್ಲಿ ಸ್ಥಳೀಯ ಈರುಳ್ಳಿ ಬಂದು ಕಡಿಮೆ ಬೆಲೆ 2000, ಹೆಚ್ಚಿನ ಬೆಲೆ 2500, ಮಧ್ಯಸ್ಥ ಬೆಲೆ 2200. ಬೆಳಗಾವಿ ಮಾರ್ಕೆಟಲ್ಲಿ ಪುಸು ಕೆಂಪು ವೆರೈಟಿ ಈರುಳ್ಳಿ 537 ಚೀಲಗಳೆಂಬುದು ಮಾರ್ಕೆಟಿಗೆ ಎಂಬುದು ಬಂದು ಟೆಂಡರಿಂಗ್ ಅನ್ನೋದು ಆಗಿವೆ. ಇಲ್ಲಿ ಸ್ಟಾರ್ಟಿಂಗ್ ಬೆಲೆ ಬಂದು 1000 ರೂಪಾಯಿ. ಇನ್ನು ಟಾಪ್ ಕ್ವಾಲಿಟಿ ಹೆಚ್ಚಿನ ಬೆಲೆ ಬಂದು 2000. ಇನ್ನು ಮೀಡಿಯಮ್ ಬೆಲೆ ಬಂದು ಮಧ್ಯಸ್ಥ ಬೆಲೆ 1800 ರೂಪಾಯಿ ರೇಟ್ ಎಂಬುದು ಹೋಗಿದೆ. ರಾಯಚೂರು ಮಾರ್ಕೆಟಲ್ಲಿ ಈರುಳ್ಳಿ 470 ಈರುಳ್ಳಿ ಚೀಲಗಳೆಂಬುದು ಟೆಂಡರಿಂಗ್ ಆಗಿವೆ. ಕಡಿಮೆ ಬೆಲೆ 510 ರೂಪಾಯಿರಿಂದ ಹೆಚ್ಚಿನ ಬೆಲೆ 1470 ರೂಪಾಯಿವರೆಗೂ ರೇಟ್ ಎಂಬುದು ಹೆಚ್ಚಿನ ಬೆಲೆ ಹೋಗಿದೆ. ಇನ್ನು ಮೀಡಿಯಮ್ ಕ್ವಾಲಿಟಿ ಬಂದು ಮೀಡಿಯಮ್ ಬೆಲೆ 900. ವಿಜಯಪುರ ಮಾರ್ಕೆಟಲ್ಲಿ ಈರುಳ್ಳಿ 4563 ಈರುಳ್ಳಿ ಚೀಲಗಳೆಂಬುದು ಟೆಂಡರಿಂಗ್ ಆಗಿವೆ. ಕಡಿಮೆ ಬೆಲೆ 500, ಹೆಚ್ಚಿನ ಬೆಲೆ 1500 ರೂಪಾಯಿ, ಮಧ್ಯಸ್ಥ ಬೆಲೆ 1000. ಶಿವಮೊಗ್ಗ ಮಾರ್ಕೆಟಲ್ಲಿ ಈರುಳ್ಳಿ 125 ಈರುಳ್ಳಿ ಚೀಲಗಳೆಂಬುದು ಟೆಂಡರಿಂಗ್ ಆಗಿವೆ. ಇಲ್ಲಿ ಬಂದು ನಾವು ಒಂದು ಕೆ ಜಿಗೆ ಎಷ್ಟು ರೇಟು ಹೋಗಿದೆ ಅನ್ನೋದು ನೋಡ್ತಿದ್ದೀವಿ. ಇಲ್ಲಿ ಒಂದು ಕೆ ಜಿಗೆ ಕಡಿಮೆ ಬೆಲೆ ಬಂದು 16 ರೂಪಾಯಿ, ಹೆಚ್ಚಿನ ಬೆಲೆ 24 ರೂಪಾಯಿ, ಮಧ್ಯಸ್ಥ ಬೆಲೆ 20 ರೂಪಾಯಿ. ಅಂದರೆ ಒಂದು ಕ್ವಿಂಟಲಿಗೆ ಬಂದು ಕಡಿಮೆ ಬೆಲೆ 1600, ಹೆಚ್ಚಿನ ಬೆಲೆ 2400, ಮಧ್ಯಸ್ಥ ಬೆಲೆ 2000. ಹುಬ್ಬಳ್ಳಿ ಮಾರ್ಕೆಟಲ್ಲಿ ತೆಲುಗು ವೆರೈಟಿ ಈರುಳ್ಳಿ ಬಂದು ಕಡಿಮೆ ಇಲ್ಲಿ 811 ಚೀಲಗಳೆಂಬುದು ಟೆಂಡರಿಂಗ್ ಆಗಿವೆ. ಕಡಿಮೆ ಬೆಲೆ ನೋಡಿದ್ರೆ ಸ್ಟಾರ್ಟಿಂಗ್ ಬೆಲೆ 200 ರೂಪಾಯಿ, ಹೆಚ್ಚಿನ ಬೆಲೆ 1700, ಮಧ್ಯಸ್ಥ ಬೆಲೆ 860. ಹುಬ್ಬಳ್ಳಿ ಮಾರ್ಕೆಟಲ್ಲಿ ಪೂನಾ ವೆರೈಟಿ ಈರುಳ್ಳಿ 2184 ಈರುಳ್ಳಿ ಚೀಲಗಳೆಂಬುದು ಟೆಂಡರಿಂಗ್ ಆಗಿವೆ. ಸ್ಟಾರ್ಟಿಂಗ್ ಬೆಲೆ ಬಂದು 400 ರೂಪಾಯಿ, ಹೆಚ್ಚಿನ ಬೆಲೆ 1900 ರೂಪಾಯಿ ರೇಟ್ ಎಂಬುದು ನಡೆದಿದೆ. ಇನ್ನು ಕಡಿಮೆ ಬೆಲೆ, ಇನ್ನು ಮಧ್ಯಸ್ಥ ಬೆಲೆ ನೋಡಿದ್ರೆ 980 ರೂಪಾಯಿ. ಹುಬ್ಬಳ್ಳಿ ಮಾರ್ಕೆಟಲ್ಲಿ ಸ್ಥಳೀಯ ಈರುಳ್ಳಿ 266 ಈರುಳ್ಳಿ ಚೀಲಗಳೆಂಬುದು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ ಸ್ಟಾರ್ಟಿಂಗ್ ಬೆಲೆ ಬಂದು 300 ರೂಪಾಯಿ, ಹೆಚ್ಚಿನ ಬೆಲೆ 1300, ಮಧ್ಯಸ್ಥ ಬೆಲೆ 630. ಇಲ್ಲಿ ನಾವು ಓವರಾಲ್ ಆಗಿ ಈರುಳ್ಳಿ ಬೆಲೆಗಳ ವಿವರಗಳನ್ನು ನಾವು ಟೋಟಲಾಗಿ ಅತ್ಯಧಿಕವಾಗಿ 2500 ರೂಪಾಯಿವರೆಗೂ ಈರುಳ್ಳಿ ಬೆಲೆ ಎಂಬುದು ರೇಟು ನಡೆದಿದೆ. ಇದಿಷ್ಟು ಈರುಳ್ಳಿ ಬೆಲೆಗಳ ವಿವರಗಳು ದಿನಾಂಕ 29 ಏಪ್ರಿಲ್ 2024.
ನಮ್ಮ ಚಾನಲನ್ನು ಹೊಸದಾಗಿ ವಿಸಿಟ್ ಸ್ನೇಹಿತರು ನಮ್ಮ ಚಾನಲನ್ನು ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ಅನ್ನೋದು ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಸ್ನೇಹಿತರಿಗೆ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.